ನಮಸ್ತೆ. ನೀವೇನಾದರೂ ಹಿಮ್ಮಡಿ ಒಡೆದಿರೋ ಸಮಸ್ಯೆಯಿಂದ ಏನಾದರೂ ಬಳಲ್ತಾ ಇದ್ದೀರಾ? ವಿಂಟರ್ ಸೀಸನ್ ಸ್ಟಾರ್ಟ್ ಆಯಿತು ಅಂತಂದರೆ, ಅಂದರೆ ಚಳಿಗಾಲ ಪ್ರಾರಂಭ ಆಯಿತು ಅಂತಂದರೆ ಏನಾಗುತ್ತೆ, ಭಾಳ ಜನರದು ಕಾಲು ಒಡೆಯೋಕ್ಕೆ ಪ್ರಾರಂಭ ಆಗ್ತವೆ. ಯಾಕೆ ಅಂತಂದರೆ ಈ ಅಟ್ಮಾಸ್ಫಿಯರ್ನಲ್ಲಿ ಏನು ಚೇಂಜಸ್ ಆಗುತ್ತೆ ಅಂದರೆ, ಬಹಳಷ್ಟು ತಂಪು ವಾತಾವರಣ ಇರೋದ್ರಿಂದ ಏನಾಗುತ್ತೆ, ಶರೀರದ ವಾತಾವರಣದಲ್ಲಿ ಬಹಳಷ್ಟು ತಂಪು ಇರುತ್ತೆ. ಅದಕ್ಕೋಸ್ಕರ ರುಖ ಅಂತ ಹೇಳ್ತಾರೆ, ರುಖಾಪನ್ನ ಅಂತ ಕರೀತಾರೆ ಅದನ್ನು. ಸಂಪೂರ್ಣ ಒಣಗುವಿಕೆ ಉಂಟಾಗ್ಬಿಟ್ಟು ಚರ್ಮ ಒಡೆಯುವುದಕ್ಕೆ ಪ್ರಾರಂಭ ಆಗುತ್ತೆ. ಅದೇ ರೀತಿಯಾಗಿ ಹಿಮ್ಮಡಿಯಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ಸೀಳೋದು, ಒಳಗೆ ರಕ್ತ ಬರೋದು, ಬಹಳ ಪೇನ್ ಆಗ್ತಾ ಇರುತ್ತೆ. ನಾವು ಹೆಜ್ಜೆ ಕೂಡ ಇಕ್ಕಕ್ಕಾಗೋದಿಲ್ಲ, ಅಂಥ ಸಂದರ್ಭ ಕೂಡ ಬಂದಿರುತ್ತೆ. ಹಳ್ಳಿ ಪ್ರದೇಶದಲ್ಲಿ ಬಹಳ ಜನರಿಗೆ ನೋಡ್ಬೋದು ನೀವು, ಅವರು ಬಹಳ ಹೆಂಗಾಗಿರುತ್ತೆ ಅಂದರೆ, ನಾವು ಒಂದು ಲಿಟಲ್ ಫಿಂಗರ್ ಏನಿದೆಲ್ಲ ಅದು ಅದು ಈಸಿಯಾಗಿ ನಾವು ಒಳಗಡೆ ಪ್ಲೇಸ್ ಮಾಡ್ಬೋದು, ಆ ಥರ ಸೀಳಿರುತ್ತೆ, ರಕ್ತ ಕೂಡ ಸುರಿತಾ ಇರುತ್ತೆ, ಭಾಳ ಪೇನ್ ಆಗಿರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ, ಏನೋ ಒಂದು ಯಾವುದೋ ಶಾಪ್ನಿಂದ ತೊಗೊಂಡ್ಬಿಟ್ಟು ಅದನ್ನು ಅಪ್ಲೈ ಮಾಡ್ತಾ ಇರ್ತಾರೆ. ಆ ಅಪ್ಲೈ ಮಾಡಿದಾಗ ಏನಾಗುತ್ತೆ ಅಂದರೆ, ಯಾವಾಗ ಅಪ್ಲೈ ಮಾಡ್ತಾರೆ ಅವಾಗ ಚೆನ್ನಾಗಿ ಅನಿಸುತ್ತೆ, ಆದರೆ ಆಮೇಲೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತಂದರೆ, ನಮ್ಮ ಭಾರತೀಯ ಶಾಸ್ತ್ರ ಪ್ರಕಾರ ಏನು ಹೇಳಿದ್ದಾರೆ ಅಂತಂದರೆ, ರುಖ ಅಂದರೆ ಒಣಗುವಿಕೆಯನ್ನು ಹೊರಗೆ ಹೋಗಲಾಡಿಸಬೇಕು ಇತ್ತು ಅಂತಂದರೆ ನಾವು ಅದನ್ನು ಸ್ನಿಗ್ಧ ಗುಣವನ್ನು ಕೊಡಬೇಕು. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ, ಈಗ ಭಾಳ ಪೇನ್ ಆಗ್ತಾಯಿದೆ ನಿಮಗೆ, ಪೇನ್ ಆಗ್ತಾಯಿದೆ ಏನು ಮಾಡಬೇಕು, ನಾವು ಬಿಸಿ ನೀರನ್ನು ಮಾಡ್ಕೊಂಡಿರಬೇಕು. ಅಂದರೆ ತಂಪು ನೀರನ್ನು ಚೆನ್ನಾಗಿ ಕಾಸಿಬಿಟ್ಟು ನಿಮಗೆ ಎಷ್ಟು ತಡ್ಕೋಕ್ಕೆ ಕ್ಷಮತೆ ಇದೆಯೋ, ಕೆಪಾಸಿಟಿ ಇದೆಯೋ ಅಷ್ಟು ಮಾತ್ರ ನೀವೇನು ಮಾಡಬೇಕು ಅಂತಂದರೆ, ನೀರನ್ನು ಕಾಯಿಸಿಬಿಟ್ಟು ಒಳಗಡೆ ಒಂದು ಹಿಡಿ ಉಪ್ಪು ಹಾಕಬೇಕು. ಹಿಡಿ ಉಪ್ಪು ಹಾಕಿಬಿಟ್ಟು 10ರಿಂದ 15 ನಿಮಿಷಗಳ ಕಾಲ ನೆನೆ ಇಡಬೇಕು ಆ ಬಕೆಟ್ನಲ್ಲಿ. ಕಾಲನ್ನು ನೆನೆ ಇಟ್ಬಿಟ್ಟು ಅದನ್ನು ಚೆನ್ನಾಗಿ ಸ್ವಚ್ಛಂದವಾಗಿ ಮಾಡಬೇಕು. 15 ನಿಮಿಷ ನಂತರ ಕಾಲನ್ನು ಸ್ವಚ್ಛಂದವಾಗಿ ಮಾಡಿಬಿಟ್ಟು ಏನು ಮಾಡಬೇಕು ಅಂತಂದರೆ, ಎಲ್ಲ ಒಣಗಿದ ನಂತರ ಅದಕ್ಕೆ ಔಡಲ ಎಣ್ಣೆನ ಹಚ್ಚಬೇಕು. ಅದು ಹರಳೆಣ್ಣೆ ಅಂತ ಕರೀತಾರೆ ಅದನ್ನು. ಚೆನ್ನಾಗಿ ಮಸಾಜ್ ಮಾಡಬೇಕು ಚೆನ್ನಾಗಿ, ಒಂದು ಈ ಕಡೆ ಒಂದು 10 ನಿಮಿಷ, ಈ ಕಡೆ ಒಂದು 10 ನಿಮಿಷ ಮಾಡಿಬಿಟ್ಟು ಪ್ಲಾಸ್ಟಿಕ್ ಕವರ್ ಹಾಕಿಬಿಟ್ಟು ಅದನ್ನು ಕಟ್ಕೊಂಡು ಮಲಗಿಬಿಡಿ ನೈಟ್ ಸಮಯದಲ್ಲಿ. ಬೆಳಗ್ಗಿನ ಜಾವ ನೀವು ಏನು ಹೇಳ್ತಿರಲ್ಲ, ಆ ಸಂದರ್ಭದಲ್ಲಿ ನೋಡಬೇಕು ನೀವು ನಿಮ್ಮ ಕಾಲನ್ನು ಎಷ್ಟು ಮೃದುವಾಗ್ತವೆ ಅಂದರೆ ಬಹಳ ಸಾಫ್ಟ್ ಆಗ್ತವೆ. ಹಾಗೆ ಒಂದು ವಾರ ತನಕ ಮಾಡ್ತಾ ಹೋಗಿ, ಖಂಡಿತವಾಗಿ ಇದರ ಫಲಿತಾಂಶ ನಿಮಗೆ ಸಿಕ್ಕೇ ಸಿಗುತ್ತೆ, ಯಾವುದೇ ಅನುಮಾನ ಇಲ್ಲ. ಆದರೆ ಒಂದು ಗಮನದಲ್ಲಿ ಇಡಬೇಕು ನೀವು, ನೀರಿನ ಪ್ರಮಾಣ ಅತಿ ಹೆಚ್ಚು ಗರಂ ಇರಬಾರ್ದು, ಯಾವುದೇ ಕಾರಣಕ್ಕೂ ಉಷ್ಣ ನೀರು ಅತಿ ಹೆಚ್ಚಿರಬಾರ್ದು. ನಿಮ್ಗೆ ಎಷ್ಟು ತಡ್ಕೊಳ್ಳುವಂಥ ಕೆಪಾಸಿಟಿ ಇದೆ ಅಷ್ಟು ಮಾತ್ರ ಇರಲಿ. ಇದನ್ನು ಮಾಡಿ ನೋಡಿ, ಖಂಡಿತವಾಗಿ ಕ್ರ್ಯಾಕ್ heels 100% ಕಡಿಮೆನೂ ಆಗುತ್ತೆ ಮತ್ತು ನಿಮಗೆ ರಿಲೀಫು ಸಿಗುತ್ತೆ ಅಂತ ಹೇಳ್ತಾ, ನಿಮ್ಮ ಆರೋಗ್ಯ ನಮ್ಮ ಮತ್ತು ನಿಮ್ಮ ಕಾಳಜಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.